ಯಲಹಂಕದ ಅಳ್ಳಾಳಸಂದ್ರ ಸರ್ಕಾರಿ ಶಾಲೆ ಮಕ್ಕಳಿಗೆ ಉಚಿತವಾಗಿ ಆಟೋಪಕರಣಗಳನ್ನು ವಿತರಣೆ ಮಾಡಲಾಯಿತು. ಬ್ಯಾಟರಾಯನಪುರದ ರಾಜ್ಯ ವಿಎಸ್ಎಸ್ಎನ್ ಉಪಾಧ್ಯಕ್ಷರಾದ ಸೋಮಶೇಖರ್ ಹಾಗೂ ಮಾಜಿ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಜಕ್ಕೂರು ಸೊಸೈಟಿ ಅಧ್ಯಕ್ಷರಾದ ಮಾರುತಿಯವರಿಂದ ಕೊಡುಗೆ ನೀಡಲಾಗಿದ್ದು, ಅಳ್ಳಾಳಸಂದ್ರದ ಸರ್ಕಾರಿ ಶಾಲೆಯ ಅಭಿವೃದ್ಧಿಗೆ ಸಾಕಷ್ಟು ಕೊಡುಗೆಗಳನ್ನು ಇವರು ನೀಡಿದ್ದು, ಶಾಲಾ ಮೈದಾನ, ಸಣ್ಣಪುಟ್ಟ ಅನೇಕ ಸಮಸ್ಯೆಗಳಿಗೆ ಸ್ಪಂದಿಸುವ ಗುಣಗಳನ್ನು ಸೋಮಶೇಖರ್ ಮತ್ತು ಮಾರುತಿಯವರ ಬಳಗ ಹೊಂದಿದೆ ಎಂದು ಶಾಲಾ ಮುಖ್ಯಸ್ಥರು ಹೇಳಿದರು. ರಾಜಕೀಯ ರಹಿತವಾಗಿ ತಮ್ಮ ಗ್ರಾಮದ ಶಾಲೆಯನ್ನ ಅಭಿವೃದ್ಧಿ ಮಾಡುತ್ತಿರುವ ಅವರಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಎಂದರು. ಬಳಿಕ ಮಾತನಾಡಿದ ಸೋಮಶೇಖರ್ ಮತ್ತು ಮಾರುತಿ, ಮಕ್ಕಳಿಗೆ ಎಲ್ಲಾ ವಿಭಾಗಗಳಲ್ಲಿ ತೊಡಗಿಸಿಕೊಂಡು ವಿದ್ಯಾಭ್ಯಾಸ ಮಾಡುವಂತೆ ಸಲಹೆ ನೀಡಿದರು.
ವೃಂದವರೇ ಹಾಗೂ ಅಳ್ಳಾಳಸಂದ್ರ ಗ್ರಾಮಸ್ಥರೇ, ಇವತ್ತು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಪಾಠ ಎಷ್ಟು ಮುಖ್ಯನೋ ಅದೇ ರೀತಿ ಅವರ ದೈಹಿಕ ಸಾಮರ್ಥ್ಯ ಅಷ್ಟೇ ಮುಖ್ಯ. ಆ ದೈಹಿಕ ಸಾಮರ್ಥ್ಯಕ್ಕೆ ಬೇಕಾಗಿರುವಂತಹ ಕೆಲವು ಸಾಮಗ್ರಿಗಳನ್ನ ಇವತ್ತು ನನ್ನ ಸಹೋದರ ಮಾರುತಿ ಮತ್ತು ನಮ್ಮ ಅಳ್ಳಾಳಸಂದ್ರ ತಂಡದವರು ನಾವೆಲ್ಲ ಸೇರಿ ಒಂದಷ್ಟು ಮಕ್ಕಳಿಗೆ ಆಟೋಟದ ವಿಷಯಕ್ಕೆ ಒಂದಷ್ಟು ಕೊಡುಗೆಗಳನ್ನ ಕೊಡ್ತಾ ಇದ್ದೀವಿ. ಅದನ್ನು ಮಕ್ಕಳೆಲ್ಲ ಸರಿಯಾದ ರೀತಿ ಸದುಪಯೋಗ ಪಡಿಸ್ಕೊಂಡು ಅದನ್ನು ದೈಹಿಕವಾಗಿ ನೀವೆಲ್ಲ ಸದೃಢವಾಗಿ ಈ ಭಾರತದ ನಿರ್ಮಾಣಕ್ಕೆ ನೀವೆಲ್ಲ ಹೆಜ್ಜೆ ಹಾಕಬೇಕು ಅಂತ ಹೇಳ್ತಾ, ಹಾಗೂ ಈ ಶಾಲೆಯ ಆಟಕ್ಕೋಸ್ಕರ ಕ್ರೀಡಾಂಗಣ ಇರಲಿಲ್ಲ, ಅದನ್ನು 75ನೇ ವರ್ಷದ ಸಂಭ್ರಮದಲ್ಲಿ ಆ ಕ್ರೀಡಾಂಗಣನೂ ಸಹ ನಾವು ಮಾಡಿ ನಿಮಗೆ ಕೊಟ್ಟಿದ್ದೀವಿ. ಅದನ್ನೆಲ್ಲ ನೀವು ಬಳಸ್ಕೊಳ್ತಾ ಇದ್ದೀರಲ್ಲ ನೀವು. ಸೊ ನೀವೆಲ್ಲ ಭಾರತದ ಭವಿಷ್ಯಗಳ ಪ್ರಜೆಗಳಾಗಿ ಅತಿ ಉನ್ನತವಾಗಿ ಎಲ್ಲ ರೀತಿಯಲ್ಲಿ ಬೆಳೀಲಿ ಅಂತ ಆಶಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ನಾವು ಸಾಕಷ್ಟು ವರ್ಷಗಳಿಂದ ಗೌರ್ಮೆಂಟ್ ಶಾಲೆಗಳಿಗೆ ಸ್ಪೋರ್ಟ್ಸ್ ಕಿಟ್ಟನ್ನು ಕೊಡ್ಕೊಂಬರೋಂಥ ಕೆಲಸನ ಮಾಡ್ಕೊಂಡು ಬರ್ತಿದ್ದೀವಿ. ಅದು ಈ ವರ್ಷದಲ್ಲಿ ನಮ್ಮ ಅಳ್ಳಾಳಸಂದ್ರ ಗ್ರಾಮದಿಂದ ಪ್ರಾರಂಭ ಮಾಡ್ತಾಯಿದ್ದೀವಿ. ಇಲ್ಲಿ ಮತ್ತು ನಮ್ಮ 4ನೇ ವಾರ್ಡ್ ಏನೇನು ಬರ್ತಿದೆಯೋ ಆ ಗೌರ್ಮೆಂಟ್ ಶಾಲೆಗಳಿಗೆಲ್ಲ ಕೊಡಬೇಕು ಅಂತ ಹೇಳಿ ನಮ್ಮ ಅಳ್ಳಾಳಸಂದ್ರದಿಂದ ಪ್ರಾರಂಭ ಮಾಡ್ತಾಯಿದ್ದೀವಿ. ಇಲ್ಲಿ ನಮಗೆ ಏನು ಮಕ್ಕಳು ಇವತ್ತು ಇಲ್ಲಿಂದಲೇ ಯಾಕೆ ಪ್ರಾರಂಭ ಮಾಡಬೇಕು ಅಂದರೆ, ನಾವು ಇದೇ ರೋಡಲ್ಲಿ ಓಡಾಡ್ತಾ ನೋಡ್ತಾ ಇರಬೇಕಾದ್ರೆ ನಮ್ಮ ಈ ಶಾಲೆಯ ದೈಹಿಕ ಶಿಕ್ಷಕರು ಮಕ್ಕಳನ್ನು ಗ್ರೌಂಡ್ನಲ್ಲಿ ಭಾಳ ಸಿದ್ಧತೆ ಮಾಡೋದನ್ನೆಲ್ಲ ನಾವು ಕಣ್ಣಿಗೆ ಬಿತ್ತು. ಆದ್ದರಿಂದ ಈ ಮಕ್ಕಳು ಇನ್ನಷ್ಟು ಬಲಿಷ್ಠವಾಗಿ, ದೈಹಿಕವಾಗಿ ಸ್ಟ್ರಾಂಗ್ ಆಗಬೇಕು ಅಳ್ಳಾಳಸಂದ್ರದ ಮಕ್ಕಳು. ಮತ್ತು ಇವತ್ತು ಇಲ್ಲಿನಿಂದ ಹಿಡಿದು ಹಿಂದಿನವರೆಗೂ ಏನೊಂದು ರಾಜ್ಯ ಮುನ್ನಡೆಸುವಂಥ ಕೆಲಸ, ದೇಶ ಮುನ್ನಡೆಸುವಂಥ ಕೆಲಸ ಏನಾರು ಆಗ್ತಾಯಿದ್ರೆ ಅದು ಗೌರ್ಮೆಂಟ್ ಶಾಲೆ ಮಕ್ಕಳಿಂದನೇ ಅಂತ ಹೇಳೋಕ್ಕೆ ಖುಷಿಯಾಗುತ್ತೆ. ಅಂಥ ಮಕ್ಕಳು ಬಲಿಷ್ಠವಾಗಿದ್ದಾಗ, ದೈಹಿಕವಾಗಿ ಸ್ಟ್ರಾಂಗ್ ಇದ್ದಾಗ ತಲೆ ತುಂಬ ಚೆನ್ನಾಗಿ ಓಡುತ್ತೆ. ಹಂಗಿರೋದ್ರಿಂದ ಆಟೋಟಗಳನ್ನು ಆಡಿಕೊಂಡು ದೈಹಿಕವಾಗಿ ಸ್ಟ್ರಾಂಗ್ ಇರಬೇಕು. ಮಕ್ಕಳು ಯಾರು ಮೊಬೈಲ್ ನೋಡ್ಕೊಂಡೇ ಕಾಲ ಕಳೀಬಾರ್ದು. ಯಾರು ಮೊಬೈಲ್ ನೋಡಲ್ವಲ್ಲ ಮನೇಲಿ? ನೋಡಬಾರ್ದು, ಜಾಸ್ತಿ ಮೊಬೈಲ್ ನೋಡಬಾರ್ದು. ಇಷ್ಟು ಅವರ್ಸು ಅಂತ ಓದಿ ಮತ್ತು ಆಟಗಳನ್ನ ಆಡಬೇಕು ಮೈದಾನದಲ್ಲಿ. ದೇಹ ಗಟ್ಟಿಗಿರುತ್ತೆ, ಅರ್ಥ ಆಯ್ತಾ? ಜಾಸ್ತಿ ಮೊಬೈಲ್ ಯಾರು ನೋಡಬಾರ್ದು. ನಿಮ್ಮ ಮಾಸ್ಟರ್ಗಳು ಹೇಳ್ದಂಗೆ ಕೇಳಬೇಕು, ಅರ್ಥ ಆಯ್ತಾ? ಚೆನ್ನಾಗಿ ಓದಬೇಕು ಎಲ್ಲರೂ. ಅದೇ ರೀತಿ ಇವತ್ತೇನೊಂದು ಕ್ರೀಡಾ ಸಕಲ ಸಾಮಗ್ರಿಗಳನ್ನ ನಿಮ್ಗೇನು ಕೊಡ್ತಾ ಅದಕ್ಕೆ ಸಾಕ್ಷೀಕರ್ತರಾಗಿರುವಂಥ ನಮ್ಮೆಲ್ಲ ಮಾಸ್ಟರ್ಸ್ ಆಗಿರ್ಬೋದು, ಅಳ್ಳಾಳಸಂದ್ರದ ಯುವಕರಾಗಿರ್ಬೋದು, ಎಲ್ರಿಗೂ ನಮಸ್ಕಾರಗಳನ್ನ ಹೇಳ್ತಾ ನಾನು ಮಾತು ಮುಗಿಸ್ತೀನಿ.